ಅಯ್ಯೋ ಯಾಕಪ್ಪ ಯಾಕಪ್ಪ ಮಲ್ಕೊಂಡಿದೀಯ ಅಂತ ಹೋಗಿದ್ದು? ಯಾಕಮ್ಮ ಎದ್ರುಕೋಬಾರ್ದಪ್ಪ, ಇಲ್ಲೇ ಇದ್ದೀನಿ ಚಿನ್ನ. ಯಾಕಮ್ಮ ಋತು, ಯಾಕಪ್ಪ ಎದ್ರುಕೋಬಾರ್ದಮ್ಮ, ಯಾಕಪ್ಪ ಎದ್ರುಕಂತೀಯ ನೀನು? ಸುಮ್ಮನಿರಮ್ಮ, ಸುಮ್ಮನಿರು, ಯಾರು ಬರಲ್ಲ, ಸುಮ್ಮನೆ ನಾನು ಇದೀನಲ್ಲ, ಯಾರು ವಾದೆ ಕೊಡಲ್ಲ, ಎದ್ರುಕೋಬಾರ್ದಮ್ಮ. ಅಯ್ಯೋ ಎದ್ರುಕೊಬಿಟ್ಟೈತೆ ನಮ್ಮ ಪಾಪು. ಅಯ್ಯೋ ಋತು ಎದ್ರುಕೋಬಾರ್ದಪ್ಪ, ಏನಾಗಲ್ಲ ಸುಮ್ಕಿರು. ಅಲ್ಲಿ ಹೋಗೈತೆ ಚಿಕ್ಕಪ್ಪನೂ ಇಲ್ಲ ಯಾವನೂ ಇಲ್ಲ, ಸುಮ್ಕಿರಪ್ಪ, ಎದ್ರುಕೋಬಾರ್ದು. ಅಯ್ಯೋ ದೇವ್ರೇ, ಎದ್ರುಕೋಬಾರ್ದಮ್ಮ, ಜಾಣಾಗ್ಬೇಕು ನೀನು, ಎದ್ರುಕೋಬಾರ್ದು ಸುಮ್ಮನೆ. ನಾನಿದ್ದಂಗೆ ಯಾರು ಬರ್ತಾರೆ? ಹಿಂಗೆ ಮನ್ಗು ಸಿಂಗ್ ಹೋಗಕ್ಕಿಲ್ಲ, ಅವ್ರಸ್ಕೊಂತಿಯಲ್ಲಮ್ಮ.
ಯಾಕೆ ಅಳ್ತಾ ಇದ್ದಾಳೆ ಋತು?
ಅಯ್ಯೋ ನೋಡ್ರಿ, ನೆನ್ನೆ ನೀವಿಬ್ರು ಗುದ್ದಾಡ್ದಂಗಿಂದನ ನೀವಿಬ್ರು ಒಯ್ದಾಡ್ಬಿಟ್ರಲ್ಲ, ಅತ್ತೆ ಬೇರೆ ಕೋಲ್ ತಂದು ಒಯ್ದು ಬಿಡ್ತಲ್ಲ ಅವನ್ನ, ಎದ್ರಕ್ಕೆ ಬಿಟ್ಟವಳಿ. ಹ್ಞೂ ನೋಡಿ ಅಲ್ಲ, ಸಣ್ಣ ಮಕ್ಕಳು ಇಂಥವೆಲ್ಲ ನೋಡಿದ್ರೆ ಎದ್ರಕಂತಾರೆ ಕಣ್ರಿ. ರಾತ್ರಿ ಎಲ್ಲ ಅಂಬ್ಳಿಸ್ಕೊಂಡಿದ್ದೆ, ಅಮ್ಮ ಭಯ ಆಗ್ತೈತೆ ಅಮ್ಮ, ಅಮ್ಮ ಭಯ ಆಗ್ತೈತೆ ಅಮ್ಮ ಅಂತ ಎದ್ರಕಂತಾಳೆ. ತುಂಬ ಎದ್ರಕ ಬಿಟ್ಟಿದ್ದಾಳೆ ಕಣ್ರಿ. ಅದಕ್ಕೆ ಮತ್ತೆ ಮಕ್ಕಳೆದ್ರಿಗೆ ಜಗಳ ಮಾಡ್ಕೋಬಾರ್ದು ಅನ್ನೋದು, ಎದ್ದು ಬಿದ್ದು ಬಿಡ್ತಾರೆ.
ಹೌದೇನು ಋತು, ಏನೂ ಆಗಲ್ಲ ಸುಮ್ಕಿರಮ್ಮ, ಯಾಕಮ್ಮ ಎದ್ರಕಂತೀಯ?
ಅಪ್ಪ ಭಯ ಆಗ್ತೈತೆ, ಅಪ್ಪ ನನಗೆ ಭಯ ಆಗ್ತೈತೆ, ಭಯ ಆಗ್ತೈತೆ ನನಗೆ.
ಇಲ್ಲೇ ಇದೀವಮ್ಮ, ಇಲ್ಲೇ ಇದೀವಲ್ಲ ನಾವು. ಅಮ್ಮನೂ ಇಲ್ಲೇ ಐತೆ, ನಾನು ಇಲ್ಲೇ ಇದ್ದೀನಿ. ಯಾಕೆ ಭಯ ಬೀಳ್ತೀಯಮ್ಮ? ಭಯ ಬೀಳ್ಬೇಡ, ಸುಮ್ಕಿರಪ್ಪ.
ಯಾಕೆ ಅಮ್ಮ ಇವತ್ತು ಹೊರಕ್ಕೆ ಬಂದಿಲ್ಲ? ಬಾರಮ್ಮ ಋತು, ಎದ್ದಿಲ್ಲ ಇನ್ನೇನ ಋತು?
ಎದ್ದೆದಳ್ ಕಣಮ್ಮೋ, ಎದ್ರಿಕೆ ಬಿಟ್ಟವಳು. ಅವ್ನು ಬಂದು ಬಾಯ್ ಮಾಡ್ದ, ನಾನು ಅವನು ಗುದ್ದಾಡಿವಲ್ಲ, ಅದಕ್ಕೆ ಎದ್ರಿಕೆ ಬಿಟ್ಟವಳಿ.
ಜ್ವರ ಏನಾನ ಬಂದಿದ್ದಾವೆ ನಮ್ಮ ಚೈತ್ರ? ತಲೆಯೆಲ್ಲ ಬಿಸಿ ಇದ್ದಂಗೆ ಐತೆ ಕಣತ್ತೆ, ಎದ್ರುಕೊಂಡಿದ್ದಾಳೆ ಪಾಪ. ಇವರಿಬ್ರು ಗುದ್ದಾಡಿದ್ಲಲ್ಲ, ಗುದ್ದಾಡಿದ್ರಲ್ಲ, ಒರ್ಸ್ಕೊಬಿಡ್ತು ಹಂಗೆ ನೆನ್ನೆಸ. ಇವರಿಬ್ರು ಗುದ್ದಾಡ್ತಿದ್ರೆ ಅಪ್ಪಾಜಿ ನೋಯ್ತೈತೆ, ಅಪ್ಪಾಜಿ ನೋಯ್ತೈತೆ, ಚಿಕ್ಕಪ್ಪ ಅಪ್ಪಾಜಿ ನೋಯ್ತೈತೆ ಅಂತ ಒರ್ಸ್ಕೊಬಿಡ್ತು ಪಾಪ. ಹ್ಞೂ ಏನಾಗ ಸುಮ್ಮನಿರಪ್ಪ ಬಂಗಾರ, ಎದ್ರುಕೊಬೇಡ ಸುಮ್ಮನಿರಮ್ಮ. ಅಮ್ಮ ಚಿಕ್ಕಪ್ಪ ನೋಯ್ತೈತೆ, ಒದೆಕೊಳ್ಳುತ್ತೆ. ಇಲ್ಲ ಸುಮ್ಮನಿರು, ಯಾವನು ಬರಲ್ಲ. ಆ ಮನೆಯೊಳ ಇಲ್ಲಿಗೆ ಏನಾನು ಬಂದ್ಬಿಟ್ರೆ ಕೋಲ್ತಂಡು ಒದ್ದು ಬಿಡ್ತೀನಿ. ಹ್ಞೂ ಸುಮ್ಮನಿರು, ನಾನು ಐದ್ನಲ್ಲ, ಯಾವನು ಬರಲ್ಲ. ಯಾಕಮ್ಮ ಎದ್ರಕಂತ ಇರುತ್ತು? ಎದ್ರುಕೋಬಾರ್ದು, ಸುಮ್ಮನಿರಪ್ಪ, ಎದ್ರುಕೋಬಾರ್ದಮ್ಮ, ಯಾರು ಬರಲ್ಲ, ಸುಮ್ಕಿರಪ್ಪ. ಯಾಕೆ ಎದ್ರಕಂತೀಮ್ಮ? ನನಗೆ ಭಯ ಆಗ್ತೈತೆ, ನನಗೆ ಭಯ ಆಗ್ತೈತೆ ಅಮ್ಮ, ನನಗೆ ಭಯ ಆಗ್ತೈತೆ.
ನನ್ನ ಮಗಳಿಗೆ ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆಗಬೇಕು, ಆ ನನ್ನ ಮಗನ ಮಾತ್ರ ಬಿಡಲ್ಲ ಕಣಮ್ಮ. ಹಾಂ ನೋಡಿ, ಇಲ್ಲಿ ಮನ್ಯಾಗ ಬಂದು ಒರ್ಸಾಡೋದು ಎಲ್ಲ ಮಾಡಿಬಿಟ್ಟ ಹುಡುಗಿಗೆ ಸೆಣಕ್ಕಿಲ್ದಂಗೆ ಆಗೈತೆ, ಎದ್ರಿಕೆ ಎಂಬುದೈತಲ್ಲ. ಹಾಂ ಹೆಂಗೆ ಭಯ ಇಲ್ದಂಗೆ ಓಡಾಡ್ತಿತ್ತು, ಅಲ್ಲೂ ಇಲ್ಲಿ ಹೊರಕ್ಕೆಲ್ಲ ಹೋಗಿ ಆಡ್ಕೊಂಬತ್ತಿದ್ದು, ಇವಾಗ ಹೊರಕ್ಕೆ ಹೋಗಿಲ್ಲ. ಯಾವಾಗ್ಲೂ ನಾವು ಬಿಟ್ಟು ಹಸಿಗೆ ಹೋದ್ರು ಸಾಕು ಭಯ ಆಗ್ತೈತೆ ಭಯ ಆಗ್ತೈತೆ ಅಂತ ಉರ್ಸ್ಕೊಂತೈತೆ ಹುಡುಗಿ. ಹಾಂ ಎದ್ದು ಬೀಳಂಗೆ ಮಾಡ್ಬಿಟ್ಟವನಲ್ಲ ಹುಡುಗಿನ. ನನ್ನ ಮಗಳಿಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಲಿ, ಅವನಿಗೆ ಐದವ ಆಮೇಲೆ ಗ್ರಾಚಾರ. ಅವನೇನು ಅನ್ಕೊಬಿಟ್ಟಿದ್ದಾನಂತೆ ಅವನು.
ಸುಮ್ಮನೆ ಹೋಗಿ ಅವನಂತೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರು ಹೋಗ್ತಾನೆ. ಹ್ಞೂ ಅದೇನು ಮಾಡ್ತಾನೆ ಮಾಡ್ಲಿ ಅದ್ರಲ್ಲಿ ನೋಡೋಣ. ನಾನು ಹೇಳ್ತೀನಿ, ಹ್ಞೂ ನಾನು ಕಟ್ಟಿದ್ದೀನಿ, ನಾನು ಇಸ್ಕೊಂಡಿದ್ದೀನಿ ಅಂತ ಹೇಳಿ ನಾನೆಲ್ಲ ಹೇಳ್ತೀನಿ. ನೀನು ಯಾಕೆ ಟೆನ್ಷನ್ ತಮ್ಮತೆ? ಸುಮ್ಮನಿರಪ್ಪ ವರ್ಷ, ನೀನು ಟೆನ್ಷನ್ ತಮ್ಮಕ್ಕೆ ಹೋಗ್ಬೇಡ. ಬರಮ್ಮ ಋತು, ಬಾ. ಯಾವ್ದೊಂದು ದೇವ್ರ ಗುಡಿಯಕ್ಕನ ಕರ್ಕೊಂಡು ಹೋಗೋದು ಅಂತ ನಾನು ಹಾಕ್ಸ್ಕೊಂಬರ್ತೀನಿ. ಕರ್ಕೊಂಬರಮ್ಮ, ಕರ್ಕೊಂಬ. ಹೋಗ್ತೇನಪ್ಪ, ಜೇಜಿ ಗುಡಿಯಕ್ಕೆ ಹೋಗ್ಬ್ರುಗಮ್ಮ. ಹೋಗಿ ಅಜ್ಜಿ ಕರ್ಕೊಂಡು ಹೋಗುತ್ತೆ. ಹೋಗಿ ಕೈ ಮುಗ್ದು ಭಯ ಆಗಲ್ಲ ಹೋಗಮ್ಮ, ಅಜ್ಜಿಗೆ ಹೋಗ್ಬ್ರುಗಮ್ಮ. ಅಯ್ಯೋ ಬೆಳಗ್ಗೆಯಿಂದ ಹಿಂಗೆ ಕಣ್ರಿ, ನನಗೆ ಎದ್ದು ಹೋಗಕ್ಕಿಲ್ಲ, ಅರಿಸ್ಕೊಂತಾಳೆ ಮನಿಕಂಡವಳೆ ಅಂತ ಬಿಟ್ಟು ಹೋಗಕ್ಕಿಲ್ಲ ಹೊರಕ್ಕೆ. ಅಮ್ಮ ನನಗೆ ಭಯ ಆಗ್ತೈತೆ ಬಾ, ಅಮ್ಮ ನನಗೆ ಭಯ ಆಗ್ತೈತೆ ಬಾ ಅಂತ ಅರಿಸ್ಕೊಂತಾಳೆ. ಎದ್ರಕೊಬಾರ್ದಮ್ಮ ಋತು, ಯಾಕಪ್ಪ ಬಂಗಾರ? ಅಯ್ಯೋ ನಮ್ಮ ಬಂಗಾರ ಯಾವತ್ತು ಹಿಂಗೆ ಎದ್ರಕೊಂಡಿರ್ಲಿಲ್ಲಪ್ಪ. ಥೂ ಹೋಗು, ಇವತ್ತು ಹೆಂಗೆ ಮನೆಯೊಳಗೆ ಬಂದು ಜಗಳ ಮಾಡ್ದಂಗಿಂದ ಹೆಂಗೆ ಎದ್ರುಕೊಂಡೈತೆ ನಮ್ಮ ಹುಡುಗಿ. ಥೂ ಹೋಗು, ಅವನು ಇಲ್ಲಿಂದ ಬಂದು ಏನು ಮನ್ಯಾಗ ನಾನು ಹೇಳ್ತೀನಿ ರೀ, ನೀವು ಹೊರಕನ ಹೋಗಿ ಜಗಳ ಮಾಡ್ಕೊಂಬಲ್ಲ, ಹುಡುಗಿ ಎದುರಿಗೆ ಜಗಳ ಮಾಡ್ಕೊಂತೀರ ನೋಡು. ಮಕ್ಕಳು ಒಂದಿಷ್ಟು ಎದ್ರಕೊಬಿಟ್ರೆ ಮುಗೀತು. ಏನೇಂದ್ರೂ ಎದ್ದು ಬಿದ್ದುಬಿಟ್ರೆ ಜ್ವರ ಬರೋದು ಹಗ್ಲಲ್ಲನ ಎಷ್ಟು ಫಜೀತಿ ಆಗುತ್ತೆ. ಋತು ಯಾಕೆ ಬಂದಿಲ್ಲ ಇವತ್ತು? ಋತು ಯಾಕೆ? ಚೈತ್ರ ಹುಷಾರಿಲ್ವೇ?
ಚೆನ್ನಾಗಿದ್ದಾಳಕ್ಕ. ಆಗ ಅವ್ನು ನಮ್ಮನ್ನ ಮನೆಯಾಳ ವರ್ಷ ಅವನು ಬಂದು ನೆನ್ನೆ ಸ್ನಾನ ಅವನು ಗುದ್ದಾಡಿವ ಹತ್ತು ಬಿಟ್ಲು. ನಾವಿಬ್ಬರು ಗುದ್ದಾಡೋದು ನೋಡಿ ಉರುಸ್ಕೊಬಿಟ್ಲು. ಅಪ್ಪ ಇನ್ನೂ ಚಿಕ್ಕಪ್ಪ ಗುದ್ದಾಡ್ತಾರೆ ಅಂತ ಹೇಳಿ ನೋಡಿ ಅದು ಬಿದ್ದುಬಿಟ್ಟವಳೆ. ಹ್ಞೂ ಎದ್ರಕ ಬಿಟ್ಟವಳೆ. ಸಖತ್ತು ಎದ್ರಕೊಂಡು ತಲೆ ಎಲ್ಲ ಬಿಸಿ ಆಗೈತೆ. ಹೊರಕ್ಕೆ ಹೋಗು ಅಂದ್ರೂ ಹೋಗ್ತಾ ಇಲ್ಲ. ಸುಮ್ಮನೆ ಇಲ್ಲಿ ಮನಿಕೊಂಡು ಅವ್ರ ಅಮ್ಮಯ್ಯನಂತೂ ಅತ್ಲಾಗ ಇತ್ಲಾಗ ಬಿಡ್ತಾ ಇಲ್ಲ. ಯಾವಾಗಲೂ ನಂತ ಕೂತ್ಕೊಳ್ಳಮ್ಮ, ಇಲ್ಲೇ ಮನೆ ಕೇಳಮ್ಮ ಅಂತ ಹೇಳಿ ಅವ್ರ ಅಮ್ಮಯ್ಯನ ಆ ಕಡೆಗೆ ಬಿಡ್ತಾ ಇಲ್ಲ.
ಅದಕ್ಕೆ ಬಂದಿಲ್ಲ ಋತು. ನಾನು ಹೇಳತ್ತಿ ಬರಬೇಕಾಗಿತ್ತಲ್ಲ ದದ್ದಿ, ಏನು ಮಾಡ್ತಾ ಇದೀಯ ದದ್ದಿ ಅಂತ ದಿನಾ ಬರೋಳು, ಯಾಕೆ ಬರಲಿಲ್ಲ ಋತಮ್ಮ ಅಂತ ಹೇಳಿ ನಾನು ಅದಕ್ಕೆ ಬಂದೆ. ಅಯ್ಯೋ ಶಿವನೇ, ಎದ್ರುಕಬಾರ್ದಮ್ಮ ಋತು. ಬರಮ್ಮ ಹೋಗೋಣ, ನಮ್ಮ ಅಂತಕ್ಕೆ ಹೋಗೋಣ ಬರಮ್ಮ, ಬಾ ಹೋಗೋಣ. ಹೋಗಪ್ಪ, ದೊಡ್ಡಿ ಕರಿತೈತೆ, ಹೋಗು ದಡ್ಡಿನ ಮಂತಕ್ಕೆ ಹೋಗಮ್ಮ, ಹೋಗು. ದೊಡ್ಡಮ್ಮ ಏನೋ ಮಾಡೈತಂತ ಕೊಡುತ್ತಂತ ಹೋಗಮ್ಮ. ಬೋಲೆ ಎದ್ರಿಕೊಂಡೈತಿ ಕಣಮ್ಮ ಹುಡುಗಿ. ಗೊತ್ತ ಇಲ್ಲಿ ಬಾರಮ್ಮ, ಎತ್ಕೊಂಡು ಹೋಗ್ತೀನಿ ಬಾರಪ್ಪ ಋತು. ಎತ್ಕೊಂಡೋಗಿ ಒಂದು ಯಂತ್ರ ಹಾಕ್ಸ್ಕೊಬತ್ತೀನಿ ಬಾರಪ್ಪ ಬಾ. ಹ್ಞೂ ಕರ್ಕೊಂಡೋಗಿ ಫಸ್ಟು ಜಯಂತಿ ಒಂದು ಯಂತ್ರ ಹಾಕ್ಸ್ಕೊಬರೋಕೆ ಹೋಗು.
ಅಲ್ಲ ನೋಡ, ಮನೆಯಾಳು ಮಾಡಿರೋ ಬದುಕಿಗೆ ಇವತ್ತು ನನ್ನ ಮಗಳು ಹೆಂಗೆ ಹೆದ್ರಿಕೆಂಬ್ತಾ ಇದ್ದಾಳೆ. ಅವಳು ಯಾವತ್ತು ಯಾರಿಗೂ ಹೆದ್ರಿಕೆಂಡಾಳಲ್ಲ, ಏನಿಲ್ಲ. ಏ ಯಾರನ್ನ ಗದ್ರಿಸಿ ಏಯ್ ಏ ಅಂತ ಅಂಬಳು ಅಂಥದ್ರಾಗೆ ಇವತ್ತು ಅವಳು ಹಂಗೆ ಹೆದ್ರಿಕೊಂಡಿದ್ದಾಳೆ ಅಂದ್ರಿ ನೋಡು. ಎದ್ದಿಲ್ಲ, ಹಾಸಿಗೆ ಬಿಟ್ಟು ಎದ್ದಿಲ್ಲ, ಅಷ್ಟು ಹೆದ್ರಿಕೊಂಡೈತೆ. ರಾತ್ರೆಲ್ಲ ಅಂಬ್ಳಿಸ್ಕೊಂಡಿದ್ದೆ ಅಂತೆ.
ಹ್ಞೂ, ರಾತ್ರಿ ಎಲ್ಲ ನಾ ನಮ್ಮ ಅಮ್ಮ ಭಯ ಆಗ್ತೈತೆ ಅಮ್ಮ, ಅಮ್ಮ ಭಯ ಆಗ್ತೈತೆ ಅಮ್ಮ ಅಂತ ರಾತ್ರಿ ಎಲ್ಲ ಬಡ್ಕಂಡ್ಲು. ಬಾರಪ್ಪ ಋತು, ಬಾರಮ್ಮ, ಕರಿಮಜ್ಜಿ ಗುಡಿಯಕ್ಕೆ ಒಂದು ಬಾ. ಅಜ್ಜಿ ಕರಿಮಜ್ಜಿ ಐತೆ, ಕರಿಮಜ್ಜಿಗೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಭಂಡಾರ ಇಕ್ಸ್ಕೊಂಡು ಯಂತ್ರ ಹಾಕ್ಸ್ಕೊಂಡು ಬರಂಬ. ಪೂಜಾರಪ್ಪ ಐತೇನ, ಪೂಜಾರಪ್ಪ ಮನೆ ತಕಿರುತ್ತೆ. ಪೂಜಾರಪ್ಪನ ಮನೆ ತಕ ಹೋಗಿ ಬಾರ್ ಪೂಜಾರಪ್ಪ, ನಮ್ಮ ಅಮ್ಮನಿಗೆ ಆಯಿ ಆಗೈತೆ ಅಂತ ಹೇಳಿ ಪೂಜಾರಪ್ಪನ ಕರ್ಕೊಂಡು ಹೋಗಿ ಯಂತ್ರ ಹಾಕ್ಸ್ಕೊಂಡ್ ಬರಪ್ಪ. ಹೋಗಿ ಚಾಟೆಗೆ ನೇಳಿಸ್ಕೊಂಡು ಕರ್ಕೊಂಬತ್ತೀನಿ ಕೊಡು. ಹ್ಞೂ, ಏನು ಚಾಟೆಗೆ ನೇಳ್ಸುತ್ತೆ ಪೂಜಾರಪ್ಪ. ಹೋಗಪ್ಪ ಹೋಗಮ್ಮ ಋತು, ಅಜ್ಜಿ ಜೊತೆಗೆ ಜೇಜಿ ಗುಡಿಯಕ್ಕೆ ಹೋಗ್ಬರ್ಗಮ್ಮ, ಸರಿ ಆಗುತ್ತೆ ಹೋಗಮ್ಮ, ಭಯ ಆಗಲ್ಲ ಹೋಗಮ್ಮ. ಕರಿಮಜ್ಜಿಗೆ ಕೈ ಮುಗಿದ್ ಬಾ, ಕರಿಮಜ್ಜಿಗೆ ಕಾಪಾಡಮ್ಮ ತಾಯಿ ಅಂತ ಹೇಳಿ ಕೈ ಮುಗ್ದು ಬರೋಗಮ್ಮ, ಹೋಗಮ್ಮ, ಭಯ ಆಗಲ್ಲ ಹೋಗಮ್ಮ. ಬಟ್ಟಿಸ್ಕೊಂಡು ಅಜ್ಜಿದ ಕರಿಮಜ್ಜಿದ ಬಟ್ಟಿಸ್ಕೊಂಡು ಬಂದ್ಬಿಡು.
ನೀನು ಹೋಗಿ ಚೈತ್ರ ಕರ್ಕೊಂಡು ಹೋಗು, ಆಮೇಲೆ ಮಾಡ್ಕೊಂಬಂತೆ. ಮನೆಯೊಳದ ಕೆಲಸ ಏನಿದ್ರು ಅತ್ಲಾಗಿ. ಆ ಹುಡುಗಿ ಫಸ್ಟ್ ಚೆನ್ನಾಗಾಗಲಿ ನನಗೆ, ಮಕ್ಳಿಗೆ ಚೆನ್ನಾಗಿಲ್ಲ ಅಂದ್ರೆ ನನಗೆ ಹಂಗೆ ಸಿಟ್ಟು ಬರುತ್ತಾನೆ ಮಾಡಿರೋ ಇದು ಕತ್ಲಾಗಿ.
ಹ್ಞೂ, ಮತ್ತು ಮಕ್ಳು ಚೆನ್ನಾಗಿಲ್ಲ ಅಂದರೆ ಮನೆಯಾಗ ನೆಮ್ಮದಿನೇ ಇರಲ್ಲ. ಒಂದಿಟ್ಟು ಮೈ ಬಿಸಿ ಆಗೈತಂದ್ರೂ ಯಪ್ಪ ಭಯವಾದಂಗೆ ಆಗುತ್ತೆ. ಹ್ಞೂ, ಕರ್ಕೊಂಡೋಗ್ರಿ ಮೊದಲು ದೇವ್ರ ಗುಡಿಯಾಗ ಕರ್ಕೊಂಡೋಗಿ ಕೈ ಮುಗಿದು ಯಂತ್ರ ಹಾಕ್ಸ್ಕೊಂಬರಿ, ಸರಿ ಆಗುತ್ತೆ. ನಿಂಬೆಹಣ್ಣು ಇದ್ದಾವೆ ನಮ್ಮ ಚೈತ್ರ? ನಿಂಬೆಹಣ್ಣು ಉಳಿಸ್ಕೊಂಬಂದು ತಲೆ ದಿ ತಲೆಡಿ ಕಳ್ಮನಿಕೆ ಮತ್ತು ಕಿಕ್ಕಿ ಬೊಟ್ಟು ಭಂಡಾರ ಎಲ್ಲ ಇಕ್ಸಿ ಯಂತ್ರ ಹಾಕ್ಸ್ಕೊಂಬಂದ್ರೆ ಸರಿ ಆಗುತ್ತೆ. ಬಾರಮ್ಮ ಹೋಗೋಣ ಬಾ, ಬಾರಮ್ಮ ಚೈತ್ರ, ನಾನು ಹೋಗೋಣ. ಹ್ಞೂ ಹೋಗಪ್ಪ ಪಾಪ ವರ್ಷ ಒಂದು ಕಾಯಿ ಸುಲ್ ಕೊಡಗಪ್ಪ, ಕಾಯಿ ಸುಲಿಸ್ಕೊಂಡು ಮತ್ತೆ ಜಲ್ದು ಹೋಗ್ಬತ್ತೀವಿ ನಾನು ಚೈತ್ರಮ್ಮ ಅಮ್ಮಣಿ ಮೂವರು ಹೋಗ್ಬತ್ತೀವಿ. ಹೋಗತ್ತ ನಾನು ಹೇಳ್ದೆ ಇವ್ರಿಗೆ ಸುಮ್ಮನಿರ್ರಿ ಅಂತ, ಇವ್ರನ ಸುಮ್ಮನಿರ್ಲಿಲ್ಲ. ಇವಾಗ ನೋಡಿ ಇವ್ರು ಮಾಡ್ಕೊಂಬ ಇದಕ್ಕೆ ಮಕ್ಕಳಿಗೆ ತಂದು ಕಮ್ಮಂಗಾಗುತ್ತೆ. ಹ್ಞೂ ಅಯ್ಯಪ್ಪ, ನಾವು ಇವಾಗ ಈ ಹುಡುಗಿನೇ ನೋಡೋಣ ಅವ್ರದ್ದೇ ನೋಡೋಣ ಅಮ್ಮಂಗಾಗುತ್ತೆ ನಮ್ಗಂತೂ. ಹ್ಞೂ ಎಷ್ಟು ಬೇಜಾರಾಗುತ್ತೆ ಹಂಗೇನು. ಹಂಗೆ ಮತ್ತು ಹುಡುಗರು ಗುದ್ದಾಡಿದ್ರೆ ಹಂಗೆ ನಾನು ನಮ್ಮ ಅಯ್ಯಪ್ಪ ಗುದ್ದಾಡ್ಬೇಕಾರಲ್ಲ ಹಂಗೇನಿ. ನಮ್ಮ ಅಯ್ಯಪ್ಪ ನಮ್ಮ ಆದರೆ ಒರ್ಸ್ಬಿಡೋಣ, ನಮ್ಮ ವರ್ಷ ಅಂತೂ ಬಿಡತ್ತ. ಅಪ್ಪ ಒಯ್ ಬಿಡ ಕಣಪ್ಪ ಅಮ್ಮಯ್ಯನ ಅಂತ ಹೊತ್ತು ಬಿಡೋನು. ಹ್ಞೂ ಗಂಡ ಹೆಂಡ್ತಿ ಗುದ್ದಾಡ್ಬೇಕಾದ್ರೆ ಮಕ್ಳಿರೋದ್ರಿಂದ ಮಕ್ಳು ಮಕ್ಕ ನೋಡ್ಕೊಂಡು ಸುಮ್ಮನೆ ಆಗ್ತಾರೆ. ಹ್ಞೂ ಹಂಗೇನಿ ಇನ್ನೇನು ಮಾಡೋಕ್ಕಾಗಲ್ಲ. ಸುಮ್ಕಿರು ಬಾರಮ್ಮ ಋತು, ಬಾ ಜೇಜಿಗೆ ಹೋಗೋಣ, ಜೇಜಿ ಕೈ ಮುಗಿದ್ರೆ ಎಲ್ಲ ಸರಿಯಾಗುತ್ತೆ ಬಾ. ನಾವೆಂದೂ ಗುದ್ದಾಡಿಲ್ಲಮ್ಮ ಇವಳ ಎದುರಿಗೆ. ಹ್ಞೂ ನಾನು ವರ್ಷ ಅವರು ಯಾವತ್ತೂ ಜಗಳ ಮಾಡ್ಕೊಂಡಿಲ್ಲ. ನಾವೇನಾನ ಜಗಳ ಮಾಡ್ಕೊಂಬಂಗಿದ್ರೆ ಇಬ್ಬರಳೆ ಏನಾನ ಒಳಗೆ ಮಾತಾಡ್ಕೊಂತೀರು ನಾ ಬಾಕ್ಲಿ ಕಂಡು ಅಷ್ಟೇನೆ. ಇವಳೆಲ್ಲ ಹೋದಾಗ ನಾನೇನಾನ ಬೈದ್ರೆ ಬೈತಾರೆ, ನಾನು ಅಷ್ಟೇ ಬೈಯೋದಾದ್ರೆ ಬೈತೀನಿ. ಮಕ್ಳಿದ್ರೆ ಜಗಳ ಮಾಡ್ಕೋಬಾರ್ದು, ಹಿಂಗೇನೆ ಅವು ಎದ್ರಕೊಬಿಡ್ತವೆ. ಹ್ಞೂ ಪಾಪ ಮಕ್ಕಳು ಮಗು ಮನಸ್ಸು ಅವಕ್ಕೇನು ಗೊತ್ತಾಗುತ್ತೆ. ಹ್ಞೂ ಸೊ ಇವ್ನು ಮಾಡೋದೆಲ್ಲ ಒಂದೊಂದಲ್ಲಪ್ಪ, ನಮಗೆ ಯಾವಾದ್ರೂ ಒಂದು ಬರ್ತಾವೆ ಕಣ್ ಶಿಲ್ಪಕ್ಕ. ನನಗಂತೂ ನಾವು ಹೆಂಗೋ ಚೆನ್ನಾಗಿದ್ದೀವಿ ಅಂದರೆ ಯಾವುದಾದ್ರೂ ಒಂದು, ನಾನು ನನ್ನ ಗಂಡ ನನ್ನ ಮಗಳು ಹೆಂಗೋ ನೆಮ್ಮದಿಯಾಗಿರ್ತೀವಿ, ಇವ್ರದ್ದೊಂದು ತಲೆ ಬಿದ್ದೋಗುತ್ತೆ ನಮ್ಮ ಮನೆಯಾಗೆ. ಹ್ಞೂ ಅತ್ಲಾಗೆ ಏನು ಮಾಡೋಣಪ್ಪ ಇವ್ರನ್ನ ಅಮ್ಮಂಗಾಗುತ್ತೆ. ನಾವೇನು ಮಾತಾಡೋದಿಲ್ಲ, ನಾವೇನು ಮಾತಾಡಲಿಲ್ಲ ಅಂದ್ರೆ ನಮ್ಮ ಸುದ್ದಿ ಏನು ಬರ್ತಾರೆ, ನಮ್ಮ ಮೇಲೆ ಏನು ಕಣ್ಣಪ್ಪ ಅಮ್ಮಂಗಾಗುತ್ತೆ. ಏ ಹೇಳು, ನಾವು ಹೆಂಗೋ ನಮ್ಮ ಬಾಳೆನೋ ಬದುಕೇನೋ ಮಾಡ್ಕೊಂಡು ಹೆಂಗೋ ಇರ್ತೀವಿ. ಆದರೆ ಈ ಜನ ಎಂಥವ್ರು ನೋಡಪ್ಪ, ಹೆಂಗೆ ಇದು ಮಾಡ್ತಾರೆ. ಥೂ ಹೋಗು.
ಆ ನನ್ನ ಮಗ ಬಂದು ಜಗಳ ಮಾಡ್ದಾಗಿಂದನು ನಮ್ಮ ಋತಮ್ಗೆ ಯಾಕನ ಸೆಣಕಿಲ್ದಂಗೆ ಆಗೈತಿ. ಹ್ಞೂ, ಬೋಲ್ ಚೆನ್ನಾಗಿಲ್ಲ ಹಂಗೇನೆ ಎದ್ರಿಕೆ ಮುತ್ತಿ. ಹ್ಞೂ, ಆ ಸಿಕ್ಬಿಟ್ಟು ಎದ್ದಾಳಿಲ್ಲ. ಎದ್ದಾಗಿಂದ ಬಾರಮ್ಮ ನನಗೆ ಭಯವಾಗುತ್ತೆ, ಬಾರಮ್ಮ ನನಗೆ ಭಯವಾಗುತ್ತೆ ಅಂತ ಹೋಗಿಲ್ವಂತೆ ನೋಡ. ಅವ್ನು ಬಂದು ಜಗಳ ಮಾಡ್ದಾಗಿಂದ. ಯಾಕಂದರೆ ನೆನ್ನೆ ಸಹ ಗುದ್ದಾಡ್ಬಿಟ್ರ, ನಾನು ಬೇರೆ ಬಂದು ಕೋಲ್ ತಾಂಡು ಒಯ್ದ್ಬಿಟ್ನ. ಅದೆಲ್ಲ ನೋಡ್ಬಿಡ್ತಾ ಮಕ್ಳ ಎದುರಿಗೆ ಜಗಳ ಆಡಿದ್ರೆ ಹಿಂಗೆ ಮತ್ತೆ ಮಕ್ಕಳು ಬೋಲೆ ಎದ್ರಿಕೆಂಬ್ತವೆ ಪಾಪ. ಅವು ಆಟ ಆಡ್ಕೊಂಡಿರ್ತವೆ. ಇಂಥವೆಲ್ಲ ನೋಡಿದ್ರೆ ಅವಕ್ಕೊಂಥರ ಎದ್ರಿಕೆಣಂಗೆ ಆಗುತ್ತೆ, ಮನ್ಸಿಗೆ ಒಂಥರ ಆಗುತ್ತೆ. ಹ್ಞೂ, ಅಯ್ಯೋ ದೇವ್ರೆ, ಅದಕ್ಕೆ ದೇವ್ರ ಕರ್ಕೊಂಡೋಗಿ ಯಂತ್ರ ಹಾಕ್ಕೊಂಬತ್ತೀನಿ. ಹ್ಞೂ, ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.